ಸರ್ಕಾರದ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದೆ. ಶ್ರೀನಿವಾಸಪುರದ ಜೆಡಿಎಸ್ ಶಾಸಕ venkatashiva reddy ಆರೋಪವನ್ನ ಮಾಡಿದ್ದಾರೆ. ಇದು ಮೊದಲೇನಲ್ಲ, 42 ವರ್ಷಗಳಿಂದ ರಾಜಕೀಯದಲ್ಲಿದೆ ನಾನು. 2.5 ವರ್ಷ ಆಗಿದೆ ಸರ್ಕಾರ ಬಂದು, ಅನುದಾನವನ್ನು ನೋಡೇ ಇಲ್ಲ ನಾನು. 25 ಕೋಟಿ ಕೊಡ್ತೀನಿ ಅಂದರು, ಅವರ ಪಕ್ಷದವರಿಗೆ 50 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಅನುದಾನ ಬಂದಿರೋದು ಶೂನ್ಯ. ಶ್ರೀನಿವಾಸಪುರ ಶಾಸಕ venkatashiva reddy ಆರೋಪ ಇದು. 1 ರೂಪಾಯಿ ಕೂಡ ಕೊಟ್ಟಿಲ್ಲ ಈಗಿನ ಕಾಂಗ್ರೆಸ್ ಸರ್ಕಾರ. ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಹೆಂಗಾಗಬೇಕು, ಜನರಿಗೆ ಹೆಂಗೆ ನನ್ನ ಮುಖ ತೋರಿಸ್ಬೇಕು? 25 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ನಯಾ ಪೈಸಾ ಕೊಟ್ಟಿಲ್ಲ. ಅವರ ಸರ್ಕಾರ ಅವ್ರ ಪಕ್ಷದವ್ರಿಗೆ 50 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಕ್ಷೇತ್ರಕ್ಕಂತೂ ಝೀರೋ ಅಂತ ಹೇಳಿದ್ದಾರೆ.
ಅನುದಾನದ ತಾರತಮ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕೋರ್ಟ್ ಮೆಟ್ಲನ್ನ ಏರಿರೋದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ venkatashiva reddy ಅವರು ಈ ವಿರುದ್ಧ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನಿಂತಿರುವಂಥದ್ದು.
ಆಡೋಳು ಕಾಸ್ಕೊಂಡು
ಸರ್, ಅನುದಾನ ತಾರತಮ್ಯದ ವಿಚಾರವಾಗಿ ಕೋರ್ಟ್ ಮೆಟ್ಟಿರೋದು, ಇದರಲ್ಲಿ ಜಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆಯಾ ಸರ್?
ಯಾಕೆ ಸಿಗುವುದಿಲ್ಲ? ಇನ್ನು ಯಾರನ್ನ ನೀವು ನಂಬ್ತೀರಿ? ಕೋರ್ಟುಗಳನ್ನು ನಂಬದೆ ಇನ್ನು ಯಾರನ್ನು ನಂಬುವುದು ಹೇಳಿ? ನಾವು ಯಾರು ನ್ಯಾಯ ಕೊಡೋರು?
ಅಂದ್ರೆ ಹಿಂದೆ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಲಿತ್ತು, ಅದೇ ಹಾದಿಯಲ್ಲಿ ನೀವು ಹೋಗ್ತಾ ಇದ್ದೀರಾ.
ಅವರು ಹೌದೌದು, ಅವರೇ ನಮಗೆ ದಾರಿ ತೋರಿಸಿದ್ದು.
ಅಲ್ಲ ಸರ್, ಈ ಹಿಂದೆ CM Siddaramaiah ಹೇಳಿದ್ರು, ನಾನು ಎಲ್ಲಾ ಶಾಸಕರಿಗೂ ಅಂದ್ರೆ ವಿಪಕ್ಷ ಶಾಸಕರಿಗೂ 25 ಕೋಟಿ ಕೊಡ್ತೀನಿ, ಅನುದಾನ ಕೊಡ್ತೀನಿ, ಯಾರಿಗೂ ತಾರತಮ್ಯ ಮಾಡೋದಿಲ್ಲ ಅಂತ ಹೇಳಿದ್ರು. ಇದು ಸಿಕ್ಕಿದ್ಯಾ?
ಯಾವುದು ನಯ ಪೈಸೆ ಕೊಟ್ಟಿಲ್ಲ ಇದುವರೆಗೆ. ಯಾವುದು ರೈಟ್ ಫ್ರಮ್ ಬಿಗಿನಿಂಗ್ 2.5 ವರ್ಷದಲ್ಲಿ ಒಂದು ನಯ ಪೈಸೆ ಅನುದಾನ ಬಂದಿಲ್ಲ, ಒಂದು ಮನೆ ಕಟ್ಟಿಲ್ಲ, ಏನು ಅಭಿವೃದ್ಧಿ ಕಾರ್ಯಕ್ರಮ ಕೆಲಸಗಳು ಆಗ್ತಾ ಇಲ್ಲ. ಕ್ಷೇತ್ರದ ಜನತೆಗೆ ಏನಂತ ಹೇಳೋದು ನಾವು? ರೋಡುಗಳು ಇವತ್ತು ಯಾರೂ ಬರೋದಿಲ್ಲ ಕೆಲಸ ಮಾಡೋದಕ್ಕೆ. ಯಾಕಂದರೆ ಸರ್ಕಾರವನ್ನು ನಂಬುವುದಿಲ್ಲ ಅವರು. ಮತ್ತು ಇದು ಗುತ್ತಿಗೆದಾರರು ಅವ್ರ ದುಡ್ಡು ಬರುತ್ತಾ ಅಂತ ಗ್ಯಾರಂಟಿ ಇಲ್ಲ.
ಅಂದ್ರೆ ನಿಮ್ಮ ವರಿಷ್ಠರ ಗಮನಕ್ಕೆ ತಲುಪಿಸಿದ್ದೀರಾ ಸರ್ ಈ ವಿಚಾರ ತಲುಪಿಸಿದ್ದೀರಾ?
ಬೇಕಾದ್ರೆ ನಾವು ತಲುಪಿಸಿದ್ದೇವೆ ನಮ್ಮ ವರಿಷ್ಠರು ಅನೇಕ ಸಾರಿ ನಾವು ತಿಳಿಸಿದ್ದೆ. ಪಾಪ ಅವ್ರೇನು ಮಾಡ್ತಾರೆ?
ಬೇರೆ ಶಾಸಕರು ನಿಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರಾ ಅಂತ
ಮಾಡ್ತಾರೆ, ಯಾಕೆ ಮಾಡೋದಿಲ್ಲ? ಅಯ್ಯೋ ಮಾಯಪ್ಪ, ಇವಾಗ ಪಾಪ ಎಂತ ಅನುದಾನ ಸಿಕ್ಕಿದ್ರೆ ಸಾಕು ಅಂತಿದ್ದಾರೆ.
ಸರ್? ಒಂದು ವೇಳೆ CM ಏನಾದ್ರು ಅವಕಾಶ ಕೊಟ್ರೆ, ನಿಮ್ಗೆ ಏನಾದ್ರು ಚರ್ಚೆಗೆ ಅವಕಾಶ ಕೊಟ್ರೆ, ಭೇಟಿಗೆ ಅವಕಾಶ ಕೊಟ್ರೆ ಮುಂದಿನ ನಡೆ?
ಅಯ್ಯ, ಅದಕ್ಕೆ ಏನದು ನಮ್ಗೆ ನ್ಯಾಯ ಸಿಗುವಂಗಿದ್ರೆ 100% ನಾವು ಸಹಕಾರ ಕೊಡ್ತೇವೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
Yes sir, okay sir, thank you. Okay sir, thank you, thank you.
Okay brother, thank you.
ಇದಿಷ್ಟು ಶ್ರೀನಿವಾಸಪುರ ಶಾಸಕರಂತ venkatashiva reddy ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಜಯ್ ನಾಯ್ಕ್ ಜೊತೆ ಎಲ್ ಸ್ವಾಮಿ, TV5 Bengaluru.